ನಿನ್ನೆ ದಿನ Siddaramaiah ನವರು ಮಂಡಿಸಿರ್ತಕ್ಕಂಥ ಬಜೆಟ್ ಅಭಿವೃದ್ಧಿ ಪರ ಬಜೆಟ್ ಅಲ್ಲ, ದೀನದಲಿತರ ಕಲ್ಯಾಣಕ್ಕಾಗಿ ಮಂಡಿಸಿದಂಥ ಬಜೆಟ್ ಅಲ್ಲ, ಇದೊಂದು ಮತೀಯವಾದಿ ಬಜೆಟ್ ಆಗಿದೆ. ಬಡವರಿಗೆ ಕಾವ್ಯ, ಶ್ರೀಮಂತರಿಗೆ ಕುಬೇರರಿಗೆ ಕೊಪ್ಪರಿಗೆ ಅನ್ನೋ ರೀತಿಯಲ್ಲಿ ಬಜೆಟನ್ನು ಮಂಡಿಸಿದ್ದಾರೆ. ಯಾಕೆ ನಾನು ಕುಬೇರರಿಗೂ ಕೊಪ್ಪರಿಗೆ ಅಂತ ಹೇಳಿದೆ ಅಂದರೆ, 42,000 ಕೋಟಿ SC ST ಜನಾಂಗಕ್ಕೆ ಅಲೋಕೇಶನ್ ತೋರಿಸಿದ್ದಾರೆ ಬಜೆಟ್ನಲ್ಲಿ. ಅದರಲ್ಲಿ 7C ಕೆಳಗಡೆ 50% ಆ ಇಲಾಖೆಗಳಿಗೆ ಹೋಗಿಬಿಡ್ತದೆ. 21,000 ಕೋಟಿಯಲ್ಲಿ 13,344 ಕೋಟಿ ಹಣವನ್ನು ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾರೆ. ಇನ್ನು ದಲಿತರ ಕಲ್ಯಾಣಕ್ಕೆ ಉಳಿದದ್ದು ಹಣ ಎಷ್ಟು ಅಂದರೆ ಕೇವಲ 7,500 ಕೋಟಿ. ಅದಕ್ಕಿಂತಲೂ ಹೆಚ್ಚಿಗೆ ಉಳಿಯೋದಿಲ್ಲ. ಅವ್ರು ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಅಂದರೆ ಕೇವಲ 7,500 ಕೋಟಿ ಮಾತ್ರ ದಲಿತರಿಗೆ ದಕ್ಕತಕ್ಕಂಥ ಹಣ. ಇದರ ಮೇಲಿಂದ ನೀವು ಅರ್ಥ ಮಾಡ್ಕೊಳ್ಬೋದು Siddaramaiah ನವರು ಎಂಥ ಮಹಾ ಮೋಸಗಾರರು ಅಂತೇಳಿ. ತೋರಿಸೋದು 42,000 ಕೋಟಿ, ನಟ್ಟ ಜನರಿಗೆ ಸಿಗ್ತಕ್ಕಂಥದ್ದು 7,500 ಕೋಟಿ ಮಾತ್ರ. ಮತ್ತು ಮುಸಲ್ಮಾನರ ಬಗ್ಗೆ ಭಾಳ ಕಾಳಜಿ ತೋರಿಸಿದಂಗೆ ಬಜೆಟ್ನಲ್ಲಿ ಕೆಲವು ಯೋಜನೆಗಳನ್ನ ರೂಪಿಸಿದ್ದಾರೆ. ನಾನು Siddaramaiah ನವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ, ಸರ್ವೋದಯದ ಸಿದ್ಧಾಂತವನ್ನು ಗಾಳಿಗೆ ತೂರಿ ಮುಸಲ್ಮಾನ್ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಕಾಲೇಜ್ ಮಾಡ್ತೀವಿ ಅಂದರೆ ಸಮಾಜದಲ್ಲಿ ಸಹಬಾಳ್ವೆ ಹೇಗೆ ಬರ್ತದ, ಕೂಡಿ ಬಾಳ್ತಕ್ಕಂಥ ನೀತಿಗೆ ಅದು ವಿರುದ್ಧವಾಗ್ಯದ. ಮೊದಲನೇದ್ದು ಕೋ ಎಜುಕೇಷನ್ ಇರ್ಬೇಕಂತದ, ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಕೂಡಿನೇ ಓದ್ಬೇಕಂತದ. ಅಂಥ ಸಂದರ್ಭದಲ್ಲಿ ಮುಸಲ್ಮಾನರ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಕಾಲೇಜ್ ಮಾಡ್ತೇನೆ ಅಂದ್ರೆ ಮುಸಲ್ಮಾನರನ್ನ ಪ್ರತ್ಯೇಕ ಮಾಡ್ತಕ್ಕಂಥ ಹುನ್ನಾರ ಇದು, ಅವ್ರಿಗೆ ಮಾಡ್ತಕ್ಕಂಥ ದ್ರೋಹ ಇದು. ನಾನು ಕಾಂಗ್ರೆಸ್ ನಾಯಕರಿಗೆ ಕೇಳ್ತೇನೆ, ನಿಮಗೊಂದು ವೇಳೆ ಮುಸಲ್ಮಾನರ ಬಗ್ಗೆ ಪ್ರೀತಿ ಇದ್ದರೆ, ಗೌರವ ಇದ್ದರೆ ಮಾಡಿ, ರಾಜ್ಯ ಅಧ್ಯಕ್ಷರನ್ನ ಮಾಡಿರಿ, ಅವ್ರನ್ನ ಕಾಂಗ್ರೆಸ್ಸಿನ ರಾಜ್ಯ ಅಧ್ಯಕ್ಷರನ್ನ ಮಾಡಿರಿ, ಉಪಮುಖ್ಯಮಂತ್ರಿ ಮಾಡಿರಿ, ಮುಖ್ಯಮಂತ್ರಿ ಮಾಡಿರಿ. ಆ ಸಾಮಾಜಿಕ ಕಳಕಳಿ ಕಾಳಜಿ ನಿಮ್ಮಲ್ಲಿ ಇದ್ದರೆ ಮಾಡಿ ತೋರಿಸಿ ನೋಡೋಣ. ಅದನ್ನು ಬಿಟ್ಟು ಅವ್ರಿಗೆ ದ್ರೋಹ ಮಾಡ್ತಕ್ಕಂಥ ಪ್ರತ್ಯೇಕ ನೀತಿಯನ್ನು ರೂಪಿಸ್ತಾ ಇದ್ದೀರಿ. ಇದು ಸರ್ವೋದಯದ ಸಿದ್ಧಾಂತಕ್ಕೆ ತಿಲಾಂಜಲಿ ಹಾಡ್ತಕ್ಕಂಥ ಕೆಲಸ Siddaramaiah ನವರಿಂದ ಆಗಬಾರ್ದು ಅಂತ ನಾನು ಒತ್ತಾಯ ಮಾಡ್ತೇನೆ. ಮತ್ತು SCP TSP 2 ವರ್ಷ, ಒಂದು ವರ್ಷ 11,144 ಕೋಟಿ, ಇನ್ನೊಂದು ವರ್ಷ 14,282 ಕೋಟಿ, ಒಟ್ಟು 25,426 ಕೋಟಿ ಅಂತ ತೊಗೊಂಡಿದ್ರಿ. ಅದನ್ನು ಪ್ರತಿ ಜಿಲ್ಲೆಗೆ ಒಂದೊಂದು ಸಾವಿರ ಕೋಟಿ ಬಿಡುಗಡೆ ಮಾಡಿ, ದಲಿತರಿಗೆ ಎಲ್ಲಿ ಸ್ಮಶಾನ ಭೂಮಿ ಇಲ್ಲ ಅಲ್ಲಿ ಸ್ಮಶಾನ ಭೂಮಿ ಕೊಡಿಸಿ, ಅವರಿಗೆ ಭೂ ಒಡೆತನ ಯೋಜನೆ ಒಳಗೆ ಯಾರು ಕೃಷಿ ಕಾರ್ಮಿಕರಿದ್ದಾರ, ಯಾರಿಗೆ ಜಮೀನಿಲ್ಲ ಅವ್ರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿ, ಹಾಸ್ಟೆಲ್ ಕಟ್ಟಡಗಳನ್ನ ಮಾಡಿ, ಬಾಡಿಗೆ ಕಟ್ಟಡದಲ್ಲಿರ್ತಕ್ಕಂಥವು ಎಲ್ಲವನ್ನೂ ತೆಗೆದು ಸ್ವಂತ ಕಟ್ಟಡ ಮಾಡಿ, ರೆಸಿಡೆನ್ಷಿಯಲ್ ಸ್ಕೂಲ್ಗಳಿಗೆ ಇವತ್ತು ಕೂಡ ಕೆಲವು ಸ್ಕೂಲ್ಗಳಿಗೆ ಬಿಲ್ಡಿಂಗ್ ಇಲ್ಲ ಸ್ವಂತದ್ದು, ಒಂದು 25 ಕೋಟಿ ಖರ್ಚು ಮಾಡಿ ಸ್ಕೂಲ್ ಕಾಂಪ್ಲೆಕ್ಸ್, ಪ್ರತಿಯೊಂದು ಸ್ಕೂಲ್ ಕಾಂಪ್ಲೆಕ್ಸ್ಗೂ ಒಂದು 25 ಕೋಟಿ ಒಳ್ಳೆ ಬಿಲ್ಡಿಂಗ್ಗಳನ್ನ ನಾವು ಹಿಂದೆ ಕಟ್ಟಿದ್ದೀವಿ, ಆ ರೀತಿ ಕಟ್ಟಿಕೊಡ್ತಕ್ಕಂಥ ಕೆಲಸ ಮಾಡಿ. ಸ್ವಯಂ ಉದ್ಯೋಗಕ್ಕೆ ನೇರ ಸಾಲ ಕೊಡಿ ಗೌರ್ಮೆಂಟ್ದಿಂದ. ಬ್ಯಾಂಕಿನವರು SC ST ಜನರಿಗೆ ಸಾಲ ಕೊಡಲಿಕ್ಕೆ ಮುಂದೆ ಬರೋದಿಲ್ಲ, ಅದಕ್ಕಾಗಿ ನೇರ ಸಾಲದಿಂದ ಕೊಡಿ.